ಮೊದಲನೇ ಪ್ರಶ್ನೆ, ತನ್ನ ನಾಲಿಗೆಯಿಂದ ಮಾಂಸ ಮತ್ತು ಚರ್ಮವನ್ನು ತೆಗೆದು ಹಾಕಬಲ್ಲ ಪ್ರಾಣಿ ಯಾವುದು? ಎ ಕರಡಿ, ಬಿ ಸಿಂಹ, ಸಿ ನರಿ, ಡಿ ಹುಲಿ. ಉತ್ತರ ಬಿ ಸಿಂಹ. ಎರಡನೇ ಪ್ರಶ್ನೆ, ಯಾವ ಭಾರತೀಯ ಹಾವು ಮಗುವಿಗೆ ಜನ್ಮ ನೀಡುತ್ತದೆ? A medusa, B viper, C ಹೆಬ್ಬಾವು, D ನಾಗರಹಾವು. ಉತ್ತರ ಬಿ ವೈಪರ್. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಗೆ ಸಿಂಹಗಳ ಮೇಲೆ ದಾಳಿ ಮಾಡುವ ಸಾಮರ್ಥ್ಯ ಹೊಂದಿರುತ್ತದೆ? ಎ ಜೀಬ್ರಾ, ಬಿ ಆನೆ, ಸಿ ಕರಡಿ, ಡಿ ಚಿರತೆ. ಉತ್ತರ ಡಿ ಚಿರತೆ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಅತಿ ದೊಡ್ಡ ಗ್ರಂಥಾಲಯವನ್ನು ಹೊಂದಿರುವ ಸ್ಥಳ ಯಾವುದು? A Chennai, B Mumbai, C Bengaluru, D Kolkata. ಉತ್ತರ ಡಿ ಕೋಲ್ಕತ್ತಾ. ಐದನೇ ಪ್ರಶ್ನೆ, ಶ್ರೀಕೃಷ್ಣನು ತನ್ನ ಕಿರುಬೆರಳಿನಿಂದ ಮೇಲೆತ್ತಿದ ಗೋವರ್ಧನಗಿರಿ ಪರ್ವತ ಯಾವ ರಾಜ್ಯದಲ್ಲಿದೆ? A Gujarat, B Rajasthan, C Maharashtra, D Uttar Pradesh. ಉತ್ತರ ಡಿ ಉತ್ತರ ಪ್ರದೇಶ್. ಆರನೇ ಪ್ರಶ್ನೆ, ಕುದುರೆಗಳ ಸಾವಿಗೆ ಕಾರಣವಾಗುವ ಹಣ್ಣು ಯಾವುದು? ಎ ಚೆರ್ರಿ, ಬಿ ಮೋಸಂಬಿ, ಸಿ ಬಾಳೆಹಣ್ಣು, ಡಿ ಬೆಣ್ಣೆಹಣ್ಣು. ಉತ್ತರ ಡಿ ಬೆಣ್ಣೆಹಣ್ಣು. ಏಳನೇ ಪ್ರಶ್ನೆ, ಬಡವರ ಮರ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಬಿದಿರು, ಬಿ ತೆಂಗಿನ ಮರ, ಸಿ ಶ್ರೀಗಂಧದ ಮರ, ಡಿ ಹಲಸು ಮರ. ಉತ್ತರ ಎ ಬಿದಿರು. ಎಂಟನೇ ಪ್ರಶ್ನೆ, ನೀವು ಹೆಚ್ಚು ಎಣ್ಣೆಯುಕ್ತ ಆಹಾರವನ್ನು ಸೇವಿಸಿದರೆ ಜೀರ್ಣಕ್ರಿಯೆಗೆ ಯಾವ ಪಾನೀಯ ಒಳ್ಳೆಯದು? ಎ ಹಾಲು, ಬಿ ಜ್ಯೂಸ್, ಸಿ ತಂಪು ಪಾನೀಯ, ಡಿ ಬಿಸಿ ನೀರು. ಉತ್ತರ ಡಿ ಬಿಸಿ ನೀರು. ಒಂಬತ್ತನೇ ಪ್ರಶ್ನೆ, ಮೊಸಳೆ ಕಾವಲಿಗಿರುವ ದೇವಾಲಯ ಯಾವ ರಾಜ್ಯದಲ್ಲಿದೆ? A Kerala, B Tamil Nadu, C Bihar, D Karnataka. ಉತ್ತರ ಎ ಕೇರಳ. 10ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮೊಟ್ಟೆ ಇಡುವ ಪ್ರಾಣಿ ಯಾವುದು? ಎ ಮೀನು, ಬಿ ಗೆದ್ದಲು, ಸಿ ಚಿಕನ್, ಡಿ ಸೊಳ್ಳೆ.
ಉತ್ತರ ಬಿ ಗೆದ್ದಲು. 11ನೇ ಪ್ರಶ್ನೆ, ಏಡಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಲೈಂಗಿಕ ಸಮಸ್ಯೆ, ಬಿ ಮಧುಮೇಹ, ಸಿ ಹಿಮೋಗ್ಲೋಬಿನ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. 12ನೇ ಪ್ರಶ್ನೆ, ರಬ್ಬರ್ನ ಜನ್ಮಸ್ಥಳ ಯಾವುದು? A France, B Brazil, C Spain, D Canada. ಉತ್ತರ ಬಿ ಬ್ರೆಜಿಲ್. 13ನೇ ಪ್ರಶ್ನೆ, ಯಾವ ದೇಶವು ಪ್ರಪಂಚದಲ್ಲಿ ಹೆಚ್ಚು ಮೊಬೈಲ್ ಫೋನ್ಗಳನ್ನು ಉತ್ಪಾದಿಸುತ್ತದೆ? A Bharat, B China, C Germany, D France. ಉತ್ತರ ಬಿ ಚೀನಾ. 14ನೇ ಪ್ರಶ್ನೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಉತ್ತಮ ಪಾನೀಯ? ಎ ಹಾಲು, B wine, C coffee, D green tea. ಉತ್ತರ ಡಿ ಗ್ರೀನ್ ಟೀ. 15ನೇ ಪ್ರಶ್ನೆ, ಮಾನವನ ದೇಹದ ಯಾವ ಭಾಗಗಳು ಜೀವನದ ಉದ್ದಕ್ಕೂ ಬೆಳೆಯುತ್ತಲೇ ಇರುತ್ತವೆ? ಎ ಕಿವಿ, ಬಿ ಕೈಗಳು, ಸಿ ನಾಲಿಗೆ, ಡಿ ಕಣ್ಣುಗಳು. ಉತ್ತರ ಎ ಕಿವಿ.
ಯಾವ ಪ್ರಾಣಿಯ ರಕ್ತವು ಹೆಚ್ಚು ದುಬಾರಿಯಾಗಿದೆ? ಎ ಗೂಬೆ, ಬಿ ಏಡಿ, ಸಿ ಆನೆ, ಡಿ ಕುದುರೆ. ಉತ್ತರ ಬಿ ಏಡಿ. ಕೆಂಪು ಬಣ್ಣದ ಹಸುಗಳು ಯಾವ ದೇಶದಲ್ಲಿ ಕಂಡುಬರುತ್ತವೆ? A Japan, B Bangladesh, C Bharat, D China. ಉತ್ತರ ಡಿ ಚೀನಾ. ಕೂದಲು ಉದುರುವುದನ್ನು ತಡೆಯಲು ಯಾವ ತರಕಾರಿಯನ್ನು ನಿಯಮಿತವಾಗಿ ಸೇವಿಸಬೇಕು? ಎ ಬಿಳಿ ಬದನೆ, ಬಿ ಆಲೂಗಡ್ಡೆ, ಸಿ ಸೋರೆಕಾಯಿ, ಡಿ ಟೊಮಾಟೊ. ಉತ್ತರ ಡಿ ಟೊಮಾಟೊ. ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿದೆ? ಎ ಎಮ್ಮೆ, ಬಿ ಗೆಂಡಮೃಗ, ಸಿ ಆನೆ, ಡಿ ಸಿಂಹ. ಉತ್ತರ ಬಿ ಗೆಂಡಮೃಗ. ಅಧಿಕ ರಕ್ತದೊತ್ತಡದ ಸಮಸ್ಯೆಗೆ ಯಾವ ತರಕಾರಿ ಉತ್ತಮ? ಎ ಸೋರೆಕಾಯಿ, ಬಿ ಟೊಮಾಟೊ, ಸಿ ಬಿಳಿ ಬದನೆ, ಡಿ ಆಲೂಗಡ್ಡೆ.
ಉತ್ತರ ಬಿ ಟೊಮಾಟೊ. ದೇಹದ ರಕ್ತವನ್ನು ಶುದ್ಧೀಕರಿಸುವ ಹಣ್ಣು ಯಾವುದು? ಎ ದಾಳಿಂಬೆ, ಬಿ ಪೇರಳೆ, ಸಿ ಬಾಳೆಹಣ್ಣು, ಸಿ ದ್ರಾಕ್ಷಿ. ಉತ್ತರ ಮೇಲಿನ ಎಲ್ಲವೂ. ಒಂದು ವರ್ಷಕ್ಕೆ ಎಷ್ಟು ದಿನಗಳು? ಎ 665 ದಿನಗಳು, ಬಿ 365 ದಿನಗಳು, ಸಿ 465 ದಿನಗಳು, ಡಿ 165 ದಿನಗಳು. ಈ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಆಹಾರವು ಸಂಧಿವಾತದ ನೋವನ್ನು ಹೆಚ್ಚಿಸುತ್ತದೆ? ಎ ಬಾಳೆಹಣ್ಣು, ಬಿ ಆಲೂಗಡ್ಡೆ, ಸಿ ಹಿಟ್ಟು ಬ್ರೆಡ್ಡು, ಡಿ ಮೊಟ್ಟೆಯ ಹಳದಿ ಲೋಳೆ. ಉತ್ತರ ಡಿ ಮೊಟ್ಟೆಯ ಹಳದಿ ಲೋಳೆ. ಯಾವ ಆಹಾರ ಸೇವಿಸುವುದರಿಂದ ದೇಹದ ಆಯಾಸ ನಿವಾರಣೆ ಆಗುತ್ತದೆ? ಎ ದ್ರಾಕ್ಷಿಗಳು, ಬಿ ಬಾಳೆಹಣ್ಣು, ಸಿ ನಿಂಬೆ, ಡಿ ಕ್ರೀಮ್ ಚೀಸ್. ಉತ್ತರ ಬಿ ಬಾಳೆಹಣ್ಣು. ಯಾವ ಆಹಾರವು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ? ಎ ಮೀನು, ಬಿ ಉಪ್ಪು, ಸಿ ಸಕ್ಕರೆ, ಡಿ ಮಾಂಸ. ಉತ್ತರ ಬಿ ಉಪ್ಪು ಮತ್ತು ಸಿ ಸಕ್ಕರೆ. ಯಾವ ರಕ್ತದ ಗುಂಪಿನ ಜನರು ದುರ್ಬಲ ಸ್ಮರಣೆಯನ್ನು ಹೊಂದಿರುತ್ತಾರೆ? ಎ ಎ ಗುಂಪು, ಬಿ ಬಿ ಗುಂಪು, ಸಿ ಓ ಗುಂಪು, ಡಿ ಎ ಬಿ ಗುಂಪು. ಉತ್ತರ ಡಿ ಎ ಬಿ ಗುಂಪು. ಯಾವ ಆಹಾರ ಸೇವಿಸುವುದರಿಂದ ಮಗುವಿನ ಬುದ್ಧಿಶಕ್ತಿ ಬೆಳೆಯುತ್ತದೆ? ಎ ಹಾಲು, ಬಿ ಬಾಳೆಹಣ್ಣು, ಸಿ ಆಲೂಗಡ್ಡೆ, ಡಿ ಮೊಟ್ಟೆ. ಉತ್ತರ ಡಿ ಮೊಟ್ಟೆ. ಯಾವ ಹಣ್ಣಿನ ರಸವು ಕೆಮ್ಮನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಎ ಮಾವಿನ ರಸ, ಬಿ ಅನಾನಸ್ ರಸ, ಸಿ ನಿಂಬೆ ರಸ, ಡಿ ಸೇಬು ರಸ. ಉತ್ತರ ಬಿ ಅನಾನಸ್ ರಸ. 5G ವೇಗ 4G ವೇಗಕ್ಕಿಂತ ಎಷ್ಟು ಪಟ್ಟು ವೇಗವಾಗಿದೆ? ಎ 50 ಬಾರಿ, ಬಿ 100 ಬಾರಿ, ಸಿ 200 ಬಾರಿ, ಡಿ 500 ಬಾರಿ.
ಉತ್ತರ ಬಿ 100 ಬಾರಿ. ಪ್ರಸ್ತುತ ಯಾವ ದೇಶವು ಸಿಗರೇಟ್ ನಿಷೇಧಿಸುವ ಕಾನೂನನ್ನು ಅಂಗೀಕರಿಸಿದೆ? A New Zealand, B England, C France, D Italy. ಉತ್ತರ ಎ ನ್ಯೂಜಿಲ್ಯಾಂಡ್. ಹೆಚ್ಚು ಹೆಪ್ಪುಗಟ್ಟಿದ ಆಹಾರವನ್ನು ಸೇವಿಸುವುದರಿಂದ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ಉಂಟಾಗುತ್ತದೆ? ಎ ಕಾಮಾಲೆ, ಬಿ ಟೈಫಾಯ್ಡ್, ಸಿ ಮಧುಮೇಹ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಐಫೋನ್ ಯಾವ ದೇಶದ ಜನರು ಹೆಚ್ಚು ಬಳಸುತ್ತಾರೆ? A Bharat, B China, C America, D Japan. ಉತ್ತರ ಡಿ ಜಪಾನ್. ಯಾವ ದೇಶವು ಹೆಚ್ಚು ವಿದ್ಯಾವಂತ ಜನರನ್ನು ಹೊಂದಿದೆ? A Japan, B Bharat, C America, D Dakshina Korea. ಉತ್ತರ ಡಿ ದಕ್ಷಿಣ ಕೊರಿಯಾ. BMW ಯಾವ ದೇಶದ ಕಂಪನಿಯಾಗಿದೆ? A Germany, B Japan, C Canada, D America. ಉತ್ತರ ಎ ಜರ್ಮನಿ. ಚೀನಾದ ಹೋಟೆಲ್ ಯಾವ ದೇಶದಲ್ಲಿದೆ? A Vietnam, B Singapore, C America, D Bangladesh. ಉತ್ತರ ಎ ವಿಯೆಟ್ನಾಂ.